ನಮಸ್ಕಾರ ವೀಕ್ಷಕರೇ, welcome back to my channel Karnataka Mandi Kerala life. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಬಹಳ ಯೂಸ್ಫುಲ್ ಆಗುತ್ತೆ. ಏನಪ್ಪ ಅಂದ್ರೆ, ಹೊಸ ನಾವು ಮಡಿಕೆಗಳನ್ನು ತೊಗೊತೀವಿ, ತೊಗೊಂಬಂದು ಮನೆಯೊಳಗೆ ತೊಗೊಂಬಂದು ಅದು ಡೈರೆಕ್ಟಾಗಿ ನಾವು ಉಪಯೋಗ ಮಾಡೋಂಗಿಲ್ಲ. ಅಂದ್ರೆ ಒಲೆ ಮೇಲೆ ಇರ್ಬೋದು, ಗ್ಯಾಸ್ ಮೇಲೆ ಇರ್ಬೋದು, ನೀವು ಇಟ್ಟರೆ ಅಂದ್ರೆ ಅದು ಒಡಿತೈತಿ, ಸೀಳು ಬರ್ತೈತಿ. ಹಾಗಾಗಿ ಡೈರೆಕ್ಟಾಗಿ ನಾವು ಉಪಯೋಗ ಮಾಡೋಂಗಿಲ್ಲ. ಅದು ಉಪಯೋಗ ಮಾಡೋಕ್ಕಿಂತ ಮೊದಲು ನಾವು ಕೆಲವೊಂದು ವಿಧಾನಗಳನ್ನು ಅನುಸರಿಸ್ಬೇಕಾಗತ್ತೆ. ಆ ವಿಧಾನಗಳು ಯಾವುವು ಅಂಥೇಳಿ ಈ ವಿಡಿಯೋದಾಗ ತಿಳಿಸ್ತೀನಿ ಬರ್ರಿ. ಫಸ್ಟ್ ನಾವು ಮಡಿಕೆ ತೊಗೊಂಬಂದ್ಮೇಲೆ ನೋಡಿರಿ, ಈ ಥರ ಫುಲ್ ಮಡಿಕೆ ಮುಳುಗಬೇಕು. ಹಂಗೆ ಒಂದು ದೊಡ್ಡ ಬಕೆಟ್ನೊಳಗೆ ನೀರು ಹಾಕಿ ಈ ಮಡಿಕೆಯನ್ನು ಇಡ್ತೀನಿ. ನೋಡಿರಿ, ಏರ್ ಬಬಲ್ಸ್ ಬರತ್ತವು, ನಿಮ್ಗೆ ಕಾಣಿಸುತ್ತೆ ಅನ್ಸುತ್ತೆ. ಈ ಏರ್ ಬಬಲ್ಸ್ ಎಲ್ಲ ಹೊರಗಡೆ ಬರ್ಬೇಕು ರೀ. ಅಂದ್ರೆ ಅಲ್ಲೇ ಏರ್ ಬಬಲ್ಸ್ ಎಲ್ಲ ನೀರೊಳಗೆ ಇದು ಹೊರಗಡೆ ಬರುತ್ತೆ. ಆದಮೇಲೆ ಈ ಗ್ಯಾಪ್ ಎಲ್ಲ ಫಿಲ್ ಆಗುತ್ತೆ ರೀ ಅದು. ಈ ಥರ ನೀರೊಳಗೆ ಈ ಮಡಿಕೆಯನ್ನು ಒಂದು ನೈಟ್ ಈ ಥರನೇ ನೆನೆಸಿ ಇಡ್ಬೇಕು ರೀ ಇದು. ನೋಡಿ, ಏರ್ ಬಬಲ್ ಫುಲ್ ಎಲ್ಲ ಬರೋದೆಲ್ಲ ಕಡಿಮೆ ಆಗೈತಿ. ಈಗ ಒಂದು ನೈಟ್ ಆದಮೇಲೆ ನಾನು ಇದನ್ನು ತೆಗಿತೀನಿ ನೋಡಿರಿ. ನೋಡಿರಿ, ಈಗ ನೋಡ್ತಿರಲ್ಲ, ಏರ್ ಬಬಲ್ ಏನೂ ಇಲ್ಲ, ಎಲ್ಲ ಫುಲ್ ಸ್ಟಾಪ್ ಆಗೈತಿ. ನಾ ಇದನ್ನು ಒಂದು ನೈಟ್ ನೀರಿನೊಳಗಿಟ್ಟು ಈಗ ಹೊರಗಡೆ ತೆಗಿತೀನಿ ನೋಡಿರಿ. ಪರ್ಫೆಕ್ಟಾಗಿ ಮಡಿಕೆ ನೆನೆದೈತಿ. ಆಮೇಲೆ ಈಗ ಒಂದು ಬಟ್ಟೆ ತೊಗೊಂಡು ಇದನ್ನು ಚೆಂದಾಗಿ ಒರೆಸ್ಬೇಕು ರೀ. ಯಾವುದು ಹಸಿ ನೆನವಿರಬಾರ್ದು, ಹಂಗೆ ಇದು ಕ್ಲೀನಾಗಿ ಒಂದು ಬಟ್ಟೆ ತೊಗೊಂಡು ಚೆಂದಾಗಿ ಇದು ಒರೆಸ್ಬೇಕು ನೋಡಿರಿ. ಮಣ್ಣಿನ ಮಡಿಕೆಗಳು ಆರೋಗ್ಯ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಇದನ್ನು ಮೇಂಟೈನ್ ಮಾಡೋದು ಸಹಿತ ಸ್ವಲ್ಪ ನಮ್ಗೆ ಕಷ್ಟ ಐತಿ. ಯಾವಾಗ ಹೊಡಿತೈತೋ ಯಾವಾಗಿಲ್ಲ ಅಂತ ಅದು ನಮ್ಗೆ ಭಾಳ ಹೆದರಿಕೆ ಇರುತ್ತೆ. ಹಾಗಾಗಿ ಇದನ್ನು ನಾಜೂಕಾಗಿ ನಾವು ಬಳಕೆ ಮಾಡಬೇಕಾಗತ್ತೆ, ಉಪಯೋಗ ಮಾಡಬೇಕಾಗತ್ತೆ. ಹೊಸ್ತಿದ್ದಾಗ ಇದನ್ನು ಹೆಂಗೆ ನಾವು ಪಳಗಿಸ್ಬೇಕು ಅನ್ನೋದನ್ನು ಈ ವಿಡಿಯೋದಾಗ ನಿಮ್ಗೆ ತೋರ್ಸಾಕತ್ತಿದ್ದು ನಾನು. ನೋಡಿರಿ, ಈ ಥರ ಕಂಪ್ಲೀಟಾಗಿ ನೆನೆಸಿದ್ದೆಲ್ಲ ಒರೆಸಿ ಆಮೇಲೆ ಕೊಬ್ಬರಿ ಎಣ್ಣೆ ರೀ, ಕೊಬ್ಬರಿ ಎಣ್ಣೆ ತೊಗೊಂಡು ಕೈನೊಳಗೆ ಹಾಕ್ಕೊಂಡು ಚೆಂದಾಗಿ ನಾನು ಮಡಿಕೆಗೆ ಅಪ್ಲೈ ಮಾಡ್ಕೊತೀನಿ ರೀ. ಈ ರಂಧ್ರಗಳು ಏನಿರ್ತಾವೋ ಅದೆಲ್ಲ ಫುಲ್ ಕವರ್ ಆಗುತ್ತೆ. ಈ ಥರ ಎಲ್ಲ ಚೆಂದಾಗಿ ಅಪ್ಲೈ ಮಾಡಿಕೊಂಡು ಬಿಸಿಲಿತ್ತಂದ್ರೆ ನೀವು ಒಂದು ಎರಡು ಗಂಟೆ ಬಿಸಿಲಿಗೆ ಇಟ್ಕೋರಿ. ಬಿಸಿಲು ಇದ್ದಿದ್ದಿಲ್ಲ, ಹಾಗಾಗಿ ನಾನು ನೆರಳಿಗೆ ಇಟ್ಟೆ ಒಂದು ಎರಡು ತಾಸು. ನೋಡಿರಿ, ಮಡಿಕೆಗಳನ್ನು ಮಾರ್ಕೆಟಿಂದ ನೀವು ಮನೆಗೆ ತಂದ ಮೇಲೆ ಕಂಪಲ್ಸರಿಯಾಗಿ ಈ ಮೆಥಡ್ಗಳನ್ನು ನೀವು ಮಾಡಲೇಬೇಕು. ನೀವು ಮಾಡಿಲ್ಲ ಅಂದ್ರೆ ಜಲ್ದಿನ ಮಡಿಕೆ ಹಾಳಾಗುತ್ತೆ, ಅಂದ್ರೆ ಸೀಳುತ್ತೆ, ಒಡೆಯುತ್ತೆ. ಸ್ವಲ್ಪ ನಾವು ಮಾಡೋದು ಪ್ರೊಸೀಜರ್ ಇದಿತ್ತಂದ್ರೆ ಸಹಿತ ಇದು ಪರ್ಮನೆಂಟ್ನಾಗಿ ಶಾಶ್ವತ ಆಗಿ ನಮ್ಗೆ ಬಹಳ ದಿನ ಮಡಿಕೆ ಬಾಳಿಕೆ ಬರುತ್ತೆ. ಹಾಗಾಗಿ ಯಾವುದೇ ಒಂದು ತಾಸ್ತಾರೆ ಮಾಡಲಾರ್ದ ಈ ಮೆಥಡನ್ನು ನೀವು ಯೂಸ್ ಮಾಡಿರಿ. ನೋಡಿರಿ, ಈಗ ನಾನು ಅಪ್ಲೈ ಮಾಡೀನಿ, ಎಣ್ಣೆ ಎಲ್ಲ ಅಪ್ಲೈ ಮಾಡೀನಿ. ಅಪ್ಲೈ ಮಾಡಿದ್ಮೇಲೆ ಬಿಸಿಲಿತ್ತಂದ್ರೆ ಬಿಸಿಲಿಗೆ ಇಟ್ಕೋರಿ, ಇಲ್ಲಾಂದ್ರೆ ನೆರಳೊಳಗೆ ಇಟ್ಕೊಂಡ್ರು ಪರವಾಗಿಲ್ಲ. ನೋಡಿರಿ, ಎಲ್ಲರ ಮನೆಯೊಳಗಂತೂ ಗಂಜಿ ಬಸದ ನೀರು ಇದ್ದೇ ಇರುತ್ತೆ. ಆ ಗಂಜಿ ಬಸದ ನೀರನ್ನು ಈಗ ಏನು ಮಾಡ್ಬೇಕ್ರಿ, ಈ ಮಡಿಕೆ ಒಳಗೆ ಹಾಕ್ಕೊಂಡು ಸಣ್ಣ ಉರಿಯೊಳಗೆ ಇದನ್ನು ಸ್ವಲ್ಪ ಗ್ಯಾಸ್ ಮೇಲಿಟ್ಟು, ಇಲ್ಲಾಂದ್ರೆ ಹೊರಗಡೆ ಇಟ್ಟು ನೀವು ಬಿಸಿ ಮಾಡ್ಬೋದು. ಜಾಸ್ತಿಯಾಗಿ ಪಟ್ಟಂತ ಶಾಖ ಕೊಡಬಾರ್ದು ರೀ, ಹಾಗಾಗಿ ಸಣ್ಣಾಗಿ ಶಾಖ ಕೊಡಬೇಕು. ನೋಡಿರಿ, ಈ ಗಂಜಿ ನೀರನ್ನು ಹಾಕಿ ಸ್ವಲ್ಪ ಗಂಜಿ ನೀರು ಬಿಸಿ ಆಗ್ಬೇಕು ರೀ. ಬಿಸಿ ಆಗುವವರೆಗೂ ನಾವು ಇದಕ್ಕೆ ಕಾಸ್ಬೇಕಾಗತ್ತೆ. ಆಮೇಲೆ ಗಂಜಿ ನೀರು ನಮ್ಗೆ ಈ ಮಡಿಕೆ ಆಗೋಷ್ಟು ಗಂಜಿ ನೀರು ಇಲ್ಲ, ಸ್ವಲ್ಪ ಗಂಜಿ ನೀರು ಅದಾವಂದರೂ ಪರವಾಗಿಲ್ಲ, ಎಷ್ಟು ಅದಾವ ಅಷ್ಟು ಗಂಜಿ ನೀರು ಹಾಕೋರಿ. ಹಾಕ್ಕೊಂಡು ಆ ಮಡಿಕೆ ನೀರು ಬಿಸಿ ಆದಮೇಲೆ ಆ ಗಂಜಿ ನೀರು ತೊಗೊಂಡು ಎಲ್ಲ ಮಡಿಕೆ ಸುತ್ತ ಒಳಗಡೆ ಸವರ್ಕೋರಿ. ಸವರ್ಕೊಂಡು ಅದನ್ನು ಆ ಥರ ಫುಲ್ ಒಂದು ನೈಟ್ ಬಿಟ್ಬಿಡ್ರಿ. ಬಿಟ್ಟು ಮರುದಿನ ನೀವು ಇದನ್ನು ಉಪಯೋಗ ಮಾಡಿರಿ. ಇದು ಪರ್ಫೆಕ್ಟ್ ಆದಂತಹ ಮೆಥಡ್ ನಾ ಈಗ ಹೇಳಾಕತ್ತಿದ್ದು.
ನೋಡಿರಿ, ನಾನು ಮಾರನೇ ದಿನ ಇದು ಮಡಿಕೆನ ಉಪಯೋಗ ಮಾಡಿ ಅನ್ನವನ್ನು ಮಾಡಾಕತ್ತೀನಿ. ಮಡಿಕೆ ಒಳಗೆ ಫಸ್ಟ್ ನೀರು ಹಾಕ್ಕೊಂಡು ಒಲೆ ಮೇಲೆ ಇಡ್ಬೇಕು ರೀ. ಅಲ್ಲದೆ ನೀವು ಮಡಿಕೆನ ಫಸ್ಟ್ ಇಟ್ಟು ಬಿಸಿ ಆದಮೇಲೆ ನೀರನ್ನು ಹಾಕ್ಕೋಬಾರ್ದು, ಅದು ಸಹಿತ ಕ್ರ್ಯಾಕ್ ಆಗುವಂತಹ ಸಂಭವ ಇರುತ್ತೆ. ಹಾಗಾಗಿ ಮಡಿಕೆಯೊಳಗೆ ಫಸ್ಟ್ ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಉರಿಯೊಳಗೆ ಇಡಬೇಕಾಗತ್ತೆ ರೀ, ಒಲೆಯೊಳಗೆ. ಆಮೇಲೆ ನೋಡಿರಿ, ಇದು ನೀರು ಸ್ವಲ್ಪ ಬಿಸಿ ಆದಮೇಲೆ ಅನ್ನಕ್ಕೆ ಹಾಕ್ಕೊತೀನಿ ರೀ ನಾನು. ಇದು ಕುಚಲಕ್ಕಿ ಅನ್ನ. ಇಲ್ಲೆಲ್ಲರೂ ಜಾಸ್ತಿ ಇದಾವು ಯೂಸ್ ಮಾಡ್ತಾರೆ, ಕುಚಲಕ್ಕಿ ಅನ್ನ ನಾವು ಯೂಸ್ ಮಾಡ್ತಾರೆ. ಹಾಗಾಗಿ ಇದಕ್ಕೆ ಜಾಸ್ತಿ ನೀರು ಬೇಕಾಗತ್ತೆ ರೀ. ಇದು ಬೆಂದು ಆಮೇಲೆ ಇದನ್ನು ಗಂಜಿಯನ್ನು ತೆಗಿತೀವಿ, ಹಾಗಾಗಿ ನೀರು ಜಾಸ್ತಿ ಬೇಕಾಗುತ್ತೆ. ಜಾಸ್ತಿ ಇಟ್ಕೊಂಡು ನಾನು ನೋಡಿರಿ, ಈಗ ಎರಡು ದಿನ ನಿಮ್ಗೆ ಇದು ಪಳಗಿಸೋಕೆ ಎರಡು ದಿನ ನಿಮ್ಗೆ ಟೈಮ್ ಬೇಕಾಗುತ್ತೆ. ಎರಡು ದಿನದೊಳಗೆ ಪರ್ಫೆಕ್ಟಾಗಿ ಮಡಿಕೆ ಪಳಗುತ್ತೆ. ಹಾಗಾಗಿ ನೀವು ಯೂಸ್ ಮಾಡ್ಬೋದು. ಭಾಳ ದಿನ ಬಾಳಿಕೆ ಬರುತ್ತೆ ರೀ. ನಾ ಯಾವಾಗಲೂ ಈ ಮೆಥಡ್ಲೆ ಯೂಸ್ ಮಾಡೋದು.
ನೋಡಿರಿ, ಸರಿಯಾದ ಮೆಥಡ್ ನಾವು ಯೂಸ್ ಮಾಡಿದ್ವಿ ಅಂದ್ರೆ ಎಷ್ಟು ಉರಿ ಬಂದರೂ ಸಹಿತ ಮಡಿಕೆ ಇಲ್ಲೇ ಒಡೆಯಂಗಿಲ್ಲ. ಹಾಗಾಗಿ ಯಾವುದೇ ಒಂದು ಹೆದರಿಕೆ ಬೇಡ. ಚೆಂದಾಗಿ ನಾವು ಕರೆಕ್ಟ್ ಮೆಥಡನ್ನು ಯೂಸ್ ಮಾಡಬೇಕು. ನಾನು ನಿಮ್ಗೆ ತೋರಿಸೀನಿ ವಿಡಿಯೋದಲ್ಲಿ ಹೆಂಗೆ ಮಾ ಯೂಸ್ ಮಾಡ್ಬೇಕಂತ ಹೇಳಿ, ನೀವು ಹಂಗೆ ಮಾಡಿ ನೋಡಿರಿ. ನೋಡಿರಿ, ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗೈತೆ ಅಂತ ಹೇಳಿ ತಿಳ್ಕೊತ ಈ ವಿಡಿಯೋನ ನಾನು ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.